ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋರಿಗೆ ಚಾಣಕ್ಯನ ಈ 10 ಮಾರ್ಗದರ್ಶನಗಳನ್ನ ಪಾಲನೆ ಮಾಡಿದ್ರೆ ಸಾಕು, ಜೀವನ ಯಶಸ್ಸಿನ ಪಥವನ್ನ ಹಿಡಿಯುತ್ತದೆ. ಚಾಣಕ್ಯ ಅಂದ್ರೆ ಯಾರಿಗ್ ಗೊತ್ತಿಲ್ಲ ಹೇಳಿ? ಜೀವನದಲ್ಲಿ ಏನಾದ್ರೂ ಸಾಧಿಸಬೇಕು ಅಂದ್ರೆ ಚಾಣಕ್ಯನ ನೀತಿ ಪಾಠಗಳು ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು, ಅವುಗಳನ್ನ ಪಾಲಿಸುವ ಛಲ ಕೂಡ ಇರಬೇಕು. ದಿನನಿತ್ಯದ ಕೆಲವು ಕೆಲಸಗಳನ್ನ ಮಾಡೋದಕ್ಕೆ ನಾವು ನಾಚ್ಕೊಂತೀವಿ, ಆದ್ರೆ ಜೀವನದಲ್ಲಿ ಮುಂದೆ ಬರಬೇಕು ಅಂದ್ರೆ ನಾಚಿಕೆಯನ್ನ ಪಕ್ಕಕ್ಕಿಟ್ಟು ಕೆಲಸ ಮಾಡೋದನ್ನ ಕಲಿಬೇಕು. ಅದಕ್ಕೆ ಈ ಕೆಲಸಗಳನ್ನ ಹೆಂಗ್ ಮಾಡೋದು, ಯಾವ ಕೆಲಸವನ್ನ ಯಾವ ಸಮಯಕ್ಕೆ ಮಾಡಬೇಕು ಅನ್ನೋದನ್ನ ಈಗ ತಿಳಿಯೋಣ. ಮೊದಲನೇದು, ಬುದ್ಧಿವಂತರು ನಿನ್ನೆ ಮತ್ತು ನಾಳೆಗಳ ಬಗ್ಗೆ ಯಾವಾಗ್ಲೂ ಚಿಂತೆ ಮಾಡೋದಿಲ್ಲ. ವಾಸ್ತವದ ಬಗ್ಗೆ ಮಾತ್ರ ಯೋಚಿಸ್ತಾರೆ. ಹಿಂದೆ ಆಗಿ ಹೋಗಿದ್ದರ ಬಗ್ಗೆ ಯಾವಾಗ್ಲೂ ಆಲೋಚನೆ ಮಾಡೋದಿಲ್ಲ. ಮುಂದೆ ಏನಾಗುತ್ತದೆ ಅನ್ನೋದ್ರ ಬಗ್ಗೆ ಒಟ್ಟಾರೆಯಾಗಿ ಆಲೋಚನೆ ಮಾಡೋದು ಬಿಟ್ಬಿಡ್ತಾರೆ. ಇವತ್ತು ಏನ್ ಮಾಡಬೇಕು ಅನ್ನೋದನ್ನ ಮಾತ್ರ ತಿಳ್ಕೊಂಡು ಇವತ್ತಿನ ಕೆಲಸಗಳನ್ನ ಶ್ರದ್ಧೆಯಿಂದ ಮಾಡಿದ್ರೆ ಜೀವನದ ನಾಳೆಗಳು ಸುಂದರವಾಗಿ ರೂಪಿಸಿಕೊಳ್ಳುತ್ತವೆ. ಇನ್ನು ಎರಡನೇದು, ಬೇರೊಬ್ಬರ ತಪ್ಪನ್ನ ಬೊಟ್ಟು ಮಾಡಿ ತೋರಿಸ್ಬೇಡಿ. ಬೇರೆಯೊಬ್ಬರ ವಿಷಯದಲ್ಲಿ ನೀವು ತಲೆ ಹಾಕೋಕೆ ಹೋಗ್ಬೇಡಿ. ಅವರ ಬಗ್ಗೆ ಯಾರ ಹತ್ರನೂ ವ್ಯಂಗ್ಯವಾಗಿ ಮಾತಾಡೋದು ಬೇಡ. ಮತ್ತೊಬ್ಬರ ಸೀಕ್ರೆಟ್ಗಳನ್ನ ಯಾರ ಮುಂದೆನೂ ಹಂಚ್ಕೊಳ್ಬೇಡಿ. ಬಾಜು ಮನೆಗೆ ಬೆಂಕಿ ಹತ್ತಿತು ಅಂದ್ರೆ ನಮ್ಮ ಮನೆಗೂ ಅದರ ತಾಪ ಅಥವಾ ಬೆಂಕಿ ಹತ್ತೋಕೆ ಆಲಸ್ಯ ಇರೋದಿಲ್ಲ ಅನ್ನೋದನ್ನ ತಿಳ್ಕೊಂಡಿರ್ಬೇಕು. ಇನ್ನು ಮೂರನೇದು, ನಿಮ್ಮ ದುಡ್ಡನ್ನ ನೀವು ಸಂಕೋಚ ಬಿಟ್ಟು ಕೇಳ್ರಿ. ನಿಮ್ಮ ಬಾಂಧವ್ಯ ಚೆನ್ನಾಗಿರೋದಾದ್ರೆ ವ್ಯಕ್ತಿಯ ಗುಣಗಳು ಸ್ವಭಾವವನ್ನ ಗೊತ್ತು ಮಾಡುತ್ತದೆ. ಇನ್ನು ನಾಲ್ಕನೇದು, ನಿಮಗೆ ತಿಳಿದೇ ಇರೋ ವಿಷಯಗಳನ್ನ ಕೇಳಿ ತಿಳ್ಕೊಳ್ಳೋಕೆ ಹಿಂಜರಿಬಾರ್ದು. ಕಷ್ಟವಾಗಿರ್ಲಿ ಅಥವಾ ಸರಳವಾಗಿರ್ಲಿ, ಯಾವೇ ವಿಷಯವಾದ್ರೂ ಅದು ನಿಮಗೆ ಅರ್ಥವಾಗೋ ತನಕ ಆ ವಿಷಯವನ್ನ ಕೈ ಬಿಡಬಾರ್ದು. 10 ಸಲ ಅಲ್ಲ 100 ಸಲ ಆದ್ರೂ ಕೇಳಿ ತಿಳ್ಕೊಳ್ಬೇಕು. ಯಾರೇನಂದ್ರು ಆ ವಿಷಯದ ಬಗ್ಗೆ ಅರ್ಥ ಆಗೋದೇ ಮುಖ್ಯ ಅಂತ ಮನವರಿಕೆ ಮಾಡ್ಕೊಳ್ಬೇಕು. ಇನ್ನು ಐದನೇದು, ಸಾವು ಎಲ್ಲರಿಗೂ ಕಟ್ಟಿಟ್ಟ ಬುತ್ತಿ. ಇರೋ ತನಕ ಒಳ್ಳೆ ಕೆಲಸಗಳನ್ನ ಮಾಡಿ ಪ್ರಪಂಚದಲ್ಲಿ ಯಾವುದು ಶಾಶ್ವತವಲ್ಲ ಎನ್ನುವುದನ್ನು ತಿಳಿದುಕೊಳ್ಬೇಕು. ಬೇಡದಿರೋ ವಿಷಯಗಳಿಗೆ ತಲೆ ಕೆಡಿಸ್ಕೊಳ್ಬಾರ್ದು. ಇರೋ ತನಕ 4 ಜನಕ್ಕೆ ಒಳ್ಳೆಯದನ್ನ ಮಾಡೋದು ಕಲಿಯಬೇಕು. ನೀವು ಹೋದ್ಮೇಲೂ ನೆನಪಿನಲ್ಲಿರೋದು ನಿಮ್ಮ ಒಳ್ಳೆಯತನದ ಕುರುಹುಗಳು ಮಾತ್ರ. ಪ್ರತಿಯೊಬ್ಬರು ನಿಮ್ಮಲ್ಲಿರೋ ಒಳ್ಳೆ ಗುಣಗಳಿಗೆ ಮಾತ್ರ ಮಹತ್ವ ಕೊಡ್ತಾರೆ. ದುಡ್ಡಿಗೆ ಬೆಲೆ ಕೊಡೋದು ಬಿಟ್ಟು ಮನುಷ್ಯತ್ವಕ್ಕೆ ಬೆಲೆ ಕೊಡೋದನ್ನ, ಯೋಗ್ಯತೆಯನ್ನ ಗುರುತಿಸೋದನ್ನ ಕಲ್ತುಕೊಳ್ಬೇಕು. ಇನ್ನು ಆರನೇದು, ನಿಮ್ಮ ಗುಟ್ಟನ್ನ ನೀವೇ ರೆಟ್ ಮಾಡಬಾರ್ದು. ಅದು ನಿಮ್ಮ ವಿನಾಶಕ್ಕೆ ಕಾರಣ ಆಗುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯೊಳಗೆ ಇನ್ನೊಬ್ಬ ವ್ಯಕ್ತಿ ಇರ್ತಾನೆ. ನಿಮ್ಮೊಳಗಿರುವ ಆ ವ್ಯಕ್ತಿಯನ್ನ ಯಾರ ಜೊತೆನೂ ಹಂಚ್ಕೋಬಾರ್ದು. ನಿಮ್ಮ ಗುಟ್ಟುಗಳು ನಿಮ್ಮಲ್ಲೇ ಇರಬೇಕು. ಅದನ್ನ ಯಾರ ಹತ್ರನೂ ಹೇಳ್ಕೊಳ್ಬಾರ್ದು. ಹಾಗೇನಾದ್ರೂ ಹೇಳ್ಕೊಂಡ್ರೆ ಅದು ನಿಮ್ಮ ನಾಶಕ್ಕೆ ಕಾರಣವಾಗುತ್ತೆ. ಇನ್ನು ಏಳನೇದು, ಅತಿಯಾದ ಪ್ರಾಮಾಣಿಕತೆ ಒಳ್ಳೇದಲ್ಲ. ಕಾಡೊಳಗೆ ಬೆಳೆಸಿರೋ ಮರಗಳನ್ನ ಮೊದಲು ಕಡಿತಾರೆ, ಆಮೇಲೆ ಬೇರನ್ನ ತೆಗಿತಾರೆ. ಇನ್ನು ಎಂಟನೇದು, ನಿಮ್ಮ ಜೀವನವೇ ಒಂದು ದೇವಾಲಯ. ನಿಮ್ಮ ಭಾವನೆಗಳೇ ದೇವರು ಅನ್ನೋ ರೀತಿ ನಿಲ್ಲುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.